ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಹದಿನೈದು ಅಂಕಗಳನ್ನು ಬಳಸಿಕೊಂಡು ಇದು ರೂಪಣಾತ್ಮಕ ಒಂದು ಮೌಲ್ಯಮಾಪನ. ಸೊ ಇಲ್ಲಿ ಕಲಿಕಾಂಶಗಳನ್ನು ಬಳಸ್ಕೊಂಡು ಮೌಲ್ಯಮಾಪನ ಮಾಡಬೇಕಾಗತ್ತೆ. ಬನ್ನಿ ನೋಡೋಣ. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಇದು ಎರಡನೇ ತರಗತಿ ವಿಷಯ ಕನ್ನಡ, ರೂಪಣಾತ್ಮಕ ಪರೀಕ್ಷೆ ಒಂದು, ಅಂಕಗಳು ಹದಿನೈದು. ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಸೊ ಹೀಗೆ ಒಂದೊಂದೇ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ. ಫಸ್ಟ್ ಮೇನ್ ಕ್ವೆಶ್ಚನ್, ಕೆಳಗಿನ ಚಿತ್ರದಲ್ಲಿರುವಂತಹ ಅಕ್ಷರಗಳನ್ನು ಬಳಸಿ ಪದರಚನೆ ಮಾಡಿರಿ. ಸೊ ಇದಕ್ಕೆ ಐದು ಅಂಕಗಳು. ಸೊ ಇಲ್ಲಿ ಚಿತ್ರದಲ್ಲಿ ಕಾಣ್ಬೋದು, ಈ ಅಕ್ಷರಗಳನ್ನು ಬಳಸಿ ಪದಗಳ ರಚನೆ ಮಾಡಬೇಕು. ಕರ, ಸರ, ದರ, ವರ, ಮರ ಈ ರೀತಿಯಾಗಿ ರಚನೆ ಮಾಡಿ ಬಿಟ್ಟ ಸ್ಥಳ ಅಲ್ಲಿ ತುಂಬಬೇಕಾಗತ್ತೆ. ಇದಕ್ಕೆ ಐದು ಅಂಕ. ಎರಡನೇ ಪ್ರಶ್ನೆ, ಗುಣಿತಾಕ್ಷರಗಳಲ್ಲಿರುವ ಸ್ವರ ಮತ್ತು ವ್ಯಂಜನಾಕ್ಷರ ಬಿಡಿಸಿ ಬರೆಯಿರಿ. ಸೊ ಮಾದರಿಯಲ್ಲಿ ಕಾಣ್ಬೋದು, ಕು ಅಂತಿದೆ, ಅರ್ಧ ಖ ವ್ಯಂಜನ ಮತ್ತು ಅದಕ್ಕೆ ಉ ಸೇರಿಸಿದಾಗ ಕು ಆಗುತ್ತೆ. ಸೊ ಅದೇ ರೀತಿ ಮೂರು ಅಕ್ಷರಗಳನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಬಿಡಿಸಿ ಬರೀಬೇಕಾಗತ್ತೆ. ಇದು ಮೂರು ಅಂಕಗಳ ಪ್ರಶ್ನೆ. ಮೂರನೇ ಪ್ರಶ್ನೆ, ಕೆಳಗೆ ನೀಡಿರುವ ವಾಕ್ಯಗಳನ್ನು ಓದಿ ಅಂತಿದೆ. ಸೊ ಎರಡು ವಾಕ್ಯಗಳನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಓದಿ ಹೇಳಬೇಕಾಗತ್ತೆ. ಸೊ ಇದಕ್ಕೆ ಎರಡು ಅಂಕ. ಕೊನೆಯ ಪ್ರಶ್ನೆ, ಅ ರಿಂದ ಳವರೆಗಿನ ಕನ್ನಡ ವರ್ಣಮಾಲೆ ಅಕ್ಷರಗಳನ್ನು ಕ್ರಮವಾಗಿ ಕೆಳಗೆ ನೀಡಿರುವ ಜಾಗದಲ್ಲಿ ಬರೆಯಿರಿ ಅಂತಿದೆ. ಸೊ ಇದನ್ನು ತುಂಬಬೇಕಾಗುತ್ತೆ ಮಕ್ಕಳು. ಇಲ್ಲಿ ಐದು ಅಂಕಗಳನ್ನು ಕೊಟ್ಟಿದ್ದೀನಿ. ಸೊ ನೋಡಿದ್ರಲ್ಲ, ಇದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.